Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ, ಗುರುವಾರದ ದಿನ ಗುರುರಾಯರನ್ನು ಪೂಜಿಸುವಂಥದ್ದು, ಸಾಯಿಬಾಬರನ್ನು ಪೂಜಿಸುವಂಥದ್ದು, ಗುರುಗಳ ಆಶೀರ್ವಾದ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಗುರುಗಳ ಬಲ ನಮಗೆ, ಗುರುವಿನ ಆಶೀರ್ವಾದ, ಗುರುಬಲ ಹೆಚ್ಚಾಗಬೇಕು ಅಂದರೆ ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇರಬೇಕು. ಸತತವಾಗಿ ಮಾಡ್ಕೊಳ್ತಾ ಬಂದರೆ ಸಮಸ್ಯೆಗಳು ಅನ್ನೋದು ನಮ್ಮ ಹತ್ರ ಸುಳಿಯೋದಿಲ್ಲ, ಅದು ರಿಪೀಟೆಡ್ ಆಗಿ ಬರೋದಿಲ್ಲ. ಯಾಕಂದರೆ ಒಂದೇ ಸರಿ ನಾವು ಸಮಸ್ಯೆ ಬಂದಾಗ ಮಾಡ್ಕೊಳ್ಳೋದಕ್ಕೋದ್ರೆ ಅದು ಲೇಟ್ ಆಗುತ್ತೆ, ಕಾಡ್ತಾ ಇರುತ್ತೆ. ಈ ರೀತಿ ಈಗ ತಿಳಿಸುವಂಥ ಪರಿಹಾರಗಳನ್ನೇನಾದರೂ ನಿಯಮಿತವಾಗಿ ಮಾಡ್ಕೊಳ್ತಾ ಬಂದರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಸಮಸ್ಯೆಗಳು ಸುಳಿಯೋದಿಲ್ಲ. ಸ್ನೇಹಿತರೆ, ಗುರುವಾರದ ದಿನ ಕಡಲೆಕಾಳನ್ನು ಯಾರಿಗಾದರೂ ನಿಮ್ಮ ಶಕ್ತಿಯ ಅನುಸಾರ ದಾನವಾಗಿ ಮಾಡಬಹುದು, ದಾನ ಕೊಡಬಹುದು. ಕಡಲೆಕಾಳಿನ ಉಸ್ಲಿ ಮಾಡ್ತೀವಲ್ವ ಪ್ರಸಾದವಾಗಿ, ಅದನ್ನು ಯಾರಿಗಾದರೂ ಕೊಡಬಹುದು. ಗುರುವಾರದ ದಿನ ಈ ರೀತಿ ಲಕ್ಷ್ಮೀದೇವಿಗೆ ನಿಮ್ಮ ಮನೆಯಲ್ಲಿ ಪ್ರಸಾದವಾಗಿ ಮಾಡಿ. ದೇವಸ್ಥಾನಕ್ಕೆ ಏನಾದರೂ ಹೋದರೆ ಈ ಥರ ಮಾಡ್ಕೊಂಡೋಗಿ, ಇಲ್ಲಾಂದರೆ ನೆನೆಸ್ಬಿಟ್ಟು ಹಸುವಿಗೆ ತಿನ್ನಿಸಬಹುದು. ಯಾವುದೇ ರೂಪದಲ್ಲಾದರೂ ಈಗ ತಿಳಿಸಿರುವಂಥ ವಿಧಾನಗಳಲ್ಲಿ ನೀವು ಕಡಲೆಕಾಳಿನ ಪರಿಹಾರವನ್ನು ಮಾಡಿಕೊಂಡ್ರೆ ಗುರುಬಲ ಜಾಸ್ತಿ ಆಗುತ್ತೆ. ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಗುರುಬಲ ಹೆಚ್ಚಾಗುತ್ತೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ, ನಿಮಗೆ ಏನಾದರೂ ಜಾಸ್ತಿ ಸಮಸ್ಯೆಗಳಿದ್ದಾಗ ಗುರುವಾರದ ದಿನ ಸ್ವಲ್ಪ ಖಾಲಿ ಪೇಪರಲ್ಲಿ, ಏನು ಗೀಚಿರಬಾರ್ದು ಆ ಥರ ಇರುವಂಥ ಖಾಲಿ ಪೇಪರಲ್ಲಿ ದೇವ್ರ ಮನೆಯಲ್ಲಿ ಇಟ್ಟಿರ್ತೀವಿ ಅರಿಶಿಣ, ಅದನ್ನು ಒಂದು ಸ್ಪೂನು ಆ ಪೇಪರಲ್ಲಿ ಹಾಕ್ಕೊಂಡು ಅದಕ್ಕೆ ಧೂಪವನ್ನು ತೋರಿಸಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಅದನ್ನು ನಿಮ್ಮ ಹತ್ರ ಇಟ್ಕೊಳ್ಬೇಕು ಸ್ವಲ್ಪ ಸಮಯ, ಅಂದರೆ ಒಂದಿನ ಪೂರ್ತಿ ಈ ಥರ ಇಟ್ಕೊಂಡು ಮಾರನೇ ದಿನ ಅದನ್ನು ಅರಳಿ ಮರದ ಬುಡದ ಹತ್ರ ಹಾಕ್ಬಿಟ್ಟು ಬಂದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ನಿಮಗೆ ಸಮಸ್ಯೆಗಳಿದ್ದರೆ ದೂರ ಆಗುತ್ತೆ. ನಿಮ್ಮ ಇಷ್ಟದ ಪರ್ಸನ್ ಯಾರಿರ್ತಾರೆ ಅವರೇನಾದರೂ ದೂರ ಆಗಿದ್ದರೆ, ಮಾತುಕತೆಗಳಿಂದ ಬಿಟ್ಬಿಟ್ಟಿದ್ರೆ, ಅದು ಯಾವುದೇ ಸಂಬಂಧ ಇರಬಹುದು, ಅವರು ನಿಮ್ಮನ್ನು ಮತ್ತೆ ಮಾತಾಡಿಸ್ತಾರೆ, ಚೆನ್ನಾಗಿರ್ತಾರೆ, ಒಳ್ಳೆ ಬಾಂಧವ್ಯನ ನೀವು ಕಂಟಿನ್ಯೂ ಮಾಡಬಹುದು. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ, ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದಕ್ಕೆ ಗುರುವಾರದ ದಿನ ನೀವು ದೀಪಾರಾಧನೆ ಮಾಡಿದರೆ ದೀಪಕ್ಕೆ ಒಂದೊಂದಿಷ್ಟು, ಒಂದು ಪಿಂಚಷ್ಟು ಅರಿಶಿಣವನ್ನು 3 ಟೈಮ್ಸು ಅಂದರೆ 3 ಬಾರಿ ಕೇಳಿಕೊಂಡು ಹಾಕ್ಕೊಳ್ಳಿ. ಮನೆಯಲ್ಲಿ ದುಡ್ಡು ಕಾಸಿನ ಸಮಸ್ಯೆ ಇದೆ, ಆರ್ಥಿಕ ಸಮಸ್ಯೆಗಳನ್ನು ಹೋಗಲಾಡಿಸ್ಬೇಕು ಅಂತಂದ್ಬಿಟ್ಟು, ಅಥವಾ ನೀವು ಯಾರನ್ನಾದರೂ ದುಡ್ಡು ಕೇಳಿರ್ತೀರಲ್ವ ಸಾಲದ ರೂಪದಲ್ಲಿ, ಅವರು ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇರೋದಿಲ್ಲ, ಕೊಡ್ತೀವಿ ಅಂತ ಹೇಳಿರ್ತಾರೆ, ಮತ್ತು ಸತಾಯಿಸ್ತಾ ಇರ್ತಾರೆ, ಫೋನ್ ಮಾಡಿದ್ರೆ ಪಿಕ್ ಮಾಡಲ್ಲ.
ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ಕೊಂಡು ಡಿಲೇ ಮಾಡ್ತಾ ಇರ್ತಾರೆ. ನಿಮಗೂ ಬೇಸರ ಆಗಿಬಿಟ್ಟಿರುತ್ತೆ. ಅಂಥವರು ಕೂಡ ದೀಪಕ್ಕೆ ಸ್ವಲ್ಪ ಅರಿಶಿಣವನ್ನು 3 ಸಾರಿ ಹಾಕಿ ಬೇಗ ನಿಮ್ಮ ಕೋರಿಕೆಗಳು ನೆರವೇರುವಂಥದ್ದಾಗುತ್ತೆ. ಅರಿಶಿಣ ಅನ್ನೋದು ನಮಗೆ ಗುರುಬಲವನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಈ ಥರ ಸಾಧಾರಣವಾಗಿ ನಾವು ಮಾಡ್ಕೊಳ್ತಾ ಬಂದಾಗ ಕಷ್ಟಗಳು ನಮ್ಮ ಹತ್ರ ಸುಳಿಯೋದಿಲ್ಲ, ಬಂದರೂ ಕೂಡ ಜಾಸ್ತಿ ಸಮಯ ನಮಗೆ ಕಾಟವನ್ನು ಕೊಡೋದಿಲ್ಲ. ಇದನ್ನು ನೀವು ಮಾಡಿಕೊಳ್ಳುವಾಗ ಮುಖ್ಯವಾಗಿ ಈ ದಿನ ಇನ್ನಷ್ಟು ಒಳ್ಳೆಯ ಪರಿಹಾರವನ್ನು ಕೂಡ ಇದರಲ್ಲೇ ತಿಳಿಸ್ತಾ ಇದ್ದೀನಿ. ಇದೆಲ್ಲವೂ ಮಾಡ್ಕೊಳ್ಬೇಕಾ ಅಂತ ನಿಮಗೆ ಡೌಟ್ ಬರಬಹುದು. ಇಲ್ಲ ಸ್ನೇಹಿತರೆ, ಎಲ್ರಿಗೂ ಕೂಡ ಎಲ್ಲ ಪರಿಹಾರಗಳು ಕೂಡ ಅಡ್ಜಸ್ಟ್ ಆಗೋದಿಲ್ಲ. ಒಂದೊಂದು ರೂಪದಲ್ಲಿ ಒಬ್ಬೊಬ್ಬರು ಈಗ ತಿಳಿಸಿರುವಂಥ ಪರಿಹಾರಗಳು ನಿಮಗೆ ಯಾವುದು ಅನುಕೂಲ ಆಗುತ್ತೆ ನೋಡಿ, ಅದನ್ನು ಮಾಡ್ಕೊಳ್ಳಿ. ಹಣಕಾಸಿನ ಸಮಸ್ಯೆ ಅನ್ನೋದು ತುಂಬ ಜನಕ್ಕೆ ಕಾಡ್ತಾ ಇರುತ್ತೆ. ಅಂತಹವರು ಗುರುವಾರದ ಸಂಜೆಯ ಮೇಲೆ ನೀವು 5 ಕಾಳುಮೆಣಸನ್ನು ತಗೊಂಡು, ಯಾರಿಗೂ ಹೇಳದೆ ಚೆನ್ನಾಗಿರುವಂಥ ಕಾಳುಮೆಣಸನ್ನು ತಗೊಳ್ಬೇಕು. ತಗೊಂಡು ನೀವು ಸ್ವಲ್ಪ ದೂರಕ್ಕೆ, ನಿಮ್ಮ ಮನೆಯಿಂದ ದೂರಕ್ಕೆ ಹೋಗ್ಬಿಟ್ಟು ಕೇಳಿಕೊಂಡು ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅದನ್ನು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತಂದ್ಬಿಟ್ಟು ನಾಲ್ಕನ್ನು ನಾಲ್ಕು ಕಡೆ ಎಸೆದು ಬಿಡಬೇಕು. ಮತ್ತೊಂದಿರುತ್ತಲ್ವ, ಅದನ್ನು ಮೇಲಕ್ಕೆ ಆಕಾಶಕ್ಕೆ ಅಂತ ಹೇಳ್ತೀವಲ್ವ, ಎಸೆದು ಬಿಟ್ಟು ಮೇಲೆ ತಿರುಗಿ ನೋಡದೆ ನೀವು ವಾಪಸ್ಸು ಬರಬೇಕು. ಈ ಥರ ಮಾಡಿದ್ರೆ ನಿಮಗೆ ಹಣಕಾಸಿನ ಸಮಸ್ಯೆಗಳಲ್ಲಿ ಜಾಸ್ತಿ ತೊಂದರೆ ಇದ್ದರೆ ಅದನ್ನು ನಿವಾರಣೆ ಮಾಡಿಕೊಳ್ಬಹುದು. ಮತ್ತೊಂದು ಪರಿಹಾರವನ್ನು ಇದೇ ಥರ ಸೇಮ್ ತುಂಬ ಚೆನ್ನಾಗಿರುತ್ತೆ, ರಿಸಲ್ಟ್ ಮಾತ್ರ ಬಹಳ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುವಂಥದ್ದು, ಶಕ್ತಿದಾಯಕವಾಗಿರುವಂಥದ್ದು. ನೀವು 5 ಕಾಳು ಮೆಣಸನ್ನು ತಗೊಳ್ಬೇಕು. ಲಕ್ಷ್ಮೀ ದೇವಿಯನ್ನು ಕೇಳಿಕೊಂಡು ಮನೆಯಲ್ಲಿ ನಮಗೆ ಏನೇ ಒಂದು ಕೆಟ್ಟ ಶಕ್ತಿಗಳು ಅಂತ ಹೇಳ್ತೀವಿ, ನಾವು ಒಂದು 4-5 ಜನ ಇದ್ದೀವಿ ಅಂತ ಹೇಳಿದ್ರೆ ಮನೆಯಲ್ಲಿ ಒಬ್ಬರ ಮನಸ್ಸು ಥರ ಇನ್ನೊಬ್ರು ಇರೋದಿಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಅಡ್ಜಸ್ಟ್ಮೆಂಟೇ ಇರೋದಿಲ್ಲ. ಇವರೊಂದು ಹೇಳಿದ್ರೆ ಅವರೊಂದು ಹೇಳ್ತಾರೆ. ಒಂದು ಹತ್ರ ಕುತ್ಕೊಂಡು ಒಂದೇ ಮನಸ್ಸಿನಲ್ಲಿ ನಾವು ಎಲ್ಲರೂ ಒಂದೇ ರೀತಿ ಇರ್ತೀವಿ ಅಂತ ಹೇಳ್ತಾರಷ್ಟೇ, ಆದರೆ ಇರೋಕ್ಕೆ ಸಾಧ್ಯ ಇಲ್ಲ. ಆ ಥರ ಇದ್ದಾಗ ಯಾವಾಗಲೂ ಜಗಳ ಕಿರಿಕಿರಿ ಇರುತ್ತೆ, ಆ ಮನೆಯಲ್ಲಿ ನೆಮ್ಮದಿ ಶಾಂತಿ ಅನ್ನೋದು ಇರೋದಿಲ್ಲ. ಅವರುಗಳು ಇದನ್ನು ಮಾಡ್ಕೊಳ್ಳಿ. ಅದನ್ನು ಸ್ವಲ್ಪ ಕಚಾಪಚ ಅಂತ ಹೊಡಿಬೇಕು, ಯಾಕಂದರೆ ಅದು ನಮಗೆ ಸೌಂಡ್ ಮಾಡುತ್ತೆ. ಕರ್ಪೂರ ಹಾಕ್ಬಿಟ್ಟು ಉರಿಯುವಾಗ ಆ ಹೊಗೆ ಆಡುತ್ತೆ ನೋಡಿ, ಅದು ತುಂಬ ಪವರ್ ಇರುತ್ತೆ ಸ್ನೇಹಿತರೆ. ಮನೆಯಲ್ಲಿ ಈ ಥರ ನಾವು ಆಲೋಚನೆಗಳಿದ್ದರೆ ಕೆಟ್ಟ ಆಲೋಚನೆಗಳನ್ನು, ಕೆಟ್ಟ ನೆಗೆಟಿವಿಟಿನೆಲ್ಲ ಅದು ಎಳೆದು ಬಿಸಾಕುತ್ತೆ, ಪಾಸಿಟಿವ್ ಆಗಿ ನಮ್ಮ ಮನೆಯಲ್ಲಿ ತುಂಬಿಕೊಳ್ಳೋ ಥರ ಮಾಡುತ್ತೆ. ಇದನ್ನು 5 ಕಾಳುಮೆಣಸನ್ನು ನೀವು ಸ್ವಲ್ಪ ಕರ್ಪೂರ ಹಾಕ್ಬಿಟ್ಟು ಉರಿಸಿ, ಆ ಘಾಟೆಲ್ಲ ಮನೆಯಲ್ಲಿ ಆಡಿದಾಗ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಲಕ್ಷ್ಮೀ ದೇವಿಗೆ ಈ ರೀತಿ ಮಾಡಿದಾಗ ಇಷ್ಟ ಜಾಸ್ತಿ ಮನೆಯಲ್ಲಿ. ಆ ತಾಯಿ ಸದಾಕಾಲ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಆ ತಾಯಿ ನಮಗೆ ಸೂಚನೆ ಕೊಡ್ತಾಳೆ. ಇನ್ನು ಮತ್ತೊಂದು ಪರಿಹಾರ, ನೀವು ಎಲ್ಲಾದರೂ ಯಾವುದಾದ್ರೂ ಕೆಲಸಗಳ ಮೇಲೆ ಹೋಗ್ತೀರಾ ಅಂದ್ಕೊಳ್ಳಿ ಸ್ನೇಹಿತರೆ, ಹೋಗಬೇಕು ಅಂತ ಅಂದ್ಕೊಳ್ತೀರಾ, ಆ ಕೆಲಸಗಳು ಸರಿಯಾಗಿ ಯಾಕೋ ಆಗ್ಬರೋದಿಲ್ಲ, ತುಂಬ ದುಡ್ಡು ಬೇರೆ ಖರ್ಚಾಗುತ್ತೆ, ಹೋಗಿ ಬರುವಂಥ ಆ ಖರ್ಚನ್ನು ನಾವು ಸಹಿಸ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಪದೇ ಪದೇ ಇದೇ ಆಗ್ತಾಯಿದೆ. ಅವರು ಏನು ಮಾಡಬೇಕು ಅಂದರೆ, ನೀವು ಯಾರಿಗೂ ಹೇಳ್ಬೇಡಿ, ನಿಮ್ಮ ಮನೆಯಲ್ಲಿ ಇರುವಂಥ 5 ಕಾಳುಮೆಣಸನ್ನು ತಗೊಳ್ಳಿ. ಈ ಥರ ಹೊರ್ಗಡೆ ಯಾವತ್ತೇ ಹೋಗಲಿ ಅದನ್ನು ತಗೊಂಡು ನಿಮ್ಮ ಮನೆಯ ಹೊಸ್ಲು ಇರುತ್ತಲ್ವ, ಹೊಸ್ತಿಲ ಕಡೆ ನೀವು ಇಡಬೇಕು. 5 ಬಲಗಡೆ ಎಡಗಡೆ ಇದನ್ನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಆ ಸಮಯಕ್ಕೆ ಯಾವ ಕಡೆ ಬರುತ್ತೆ ನೋಡಿ, ಆ ಕಡೆ ಇಡಿ. ಇಟ್ಬಿಟ್ಟು ನೀವೇನು ಮಾಡಬೇಕು ಅಂದರೆ, ಸೀದಾ ಹೋಗುವಾಗ ಅದನ್ನು ತುಳಿದುಬಿಟ್ಟು ಸುಮ್ಮನೆ ಹಂಗೆ, ಅದು ಮತ್ತೆ ಒಡಿಬೇಕಾ ಸೌಂಡ್ ಆಗಬೇಕಾ ಇದೆಲ್ಲ ಪ್ರಶ್ನೆನೇ ಬೇಡ. ಸುಮ್ಮನೆ ಅದನ್ನ ಇಟ್ಟಿರ್ತೀರ, ಅದ್ರ ಮೇಲೆ ಹೆಜ್ಜೆ ಇಟ್ಕೊಂಡು ಮುಂದೆ ಪಾಸಾಗಿಬಿಡಬೇಕು. ಇಷ್ಟೇ. ಈ ಥರ ಮಾಡಿಕೊಂಡು ನೀವು ನಿಮ್ಮ ಪಾಡಿಗೆ ನೀವು ತಿರುಗಿ ನೋಡದೆ ಹೋಗಿ. ಮತ್ತು ಅದು ಬಂದ ಮೇಲೆ ಅಥವಾ ಮನೆ ಯಾರಾದರೂ ಇರ್ತಾರಲ್ವ, ಅವರು ಗುಡಿಸಿ ತೆಗೆದಾಕ್ತಾರೆ, ಅಥವಾ ಇದ್ರೂ ಅದೇನು ತೊಂದರೆ ಆಗೋದಿಲ್ಲ. ಮತ್ತು ನೀವು ಆಚೆ ಗುಡಿಸುವಾಗ ಅದನ್ನು ತೆಗೆದು ಹಾಕಿದ್ರೆ ಆಯಿತು. ಇಷ್ಟೇ ಸಿಂಪಲ್ಲಾಗಿ ಈ ಕಾಳು ಮೆಣಸಿನ ಪರಿಹಾರಗಳನ್ನೇನಾದರೂ ನೀವು ಮಾಡ್ಕೊಳ್ತಾ ಬಂದರೆ ನಿಮ್ಮ ಕೋರಿಕೆಗಳು, ಇಷ್ಟಾರ್ಥಗಳು, ಸಮಸ್ಯೆಗಳು ಅದು ಯಾವುದೇ ರೂಪದಲ್ಲಿದ್ದರೂ ಕೂಡ ಅದನ್ನು ಮಹಾಲಕ್ಷ್ಮಿ ದೂರ ಮಾಡ್ತಾಳೆ. ಇನ್ನು ಮಹಾಲಕ್ಷ್ಮಿಗೆ ಕಾಳು ಮೆಣಸಿನ ಪರಿಹಾರ ಅನ್ನೋದು ಎಲ್ಲಿಲ್ಲದ ಪ್ರೀತಿಕರ ಸ್ನೇಹಿತರೆ. ಇದನ್ನು ನಾವು ರಹಸ್ಯವಾಗಿ ಮಾಡ್ಕೊಳ್ತಾ ಬಂದರೆ ದುಡ್ಡು ಕಾಸು ನಮ್ಮ ಕಡೆ ಎಳ್ಕೊಂಡು ಬರುತ್ತೆ, ಮ್ಯಾಗ್ನೆಟ್ ರೀತಿಯಲ್ಲೇ ಬರುತ್ತೆ. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.